ಘಟನೆ ಬಗ್ಗೆ ನಾನು ಇಲ್ಲಿ ತಿಳಿದಾಗ ಎಂಟೈರ್ ಪೊಲೀಸ್ ವೈಫಲ್ಯತೆಯಿಂದ ಈ ಘಟನೆ ನಡೆದಿದೆ. ಎಂಟೈರ್ ಪೊಲೀಸ್ ವೈಫಲ್ಯತೆಯಿಂದ ಈ ಘಟನೆ ನಡೆದಿದೆ. ಒಬ್ಬ ಹುಡುಗ ಕನಕಪುರದವರು, ಇನ್ನೊಬ್ಬ ಹುಡುಗ ಎಲ್ಲ ಇದ್ರ ಕಡೆ ಬಳ್ಳಾರಿಯನೊಬ್ಬ, ಇನ್ನೊಬ್ಬ ಇದು ಒಟ್ಟು ಇಲ್ಲಿ ಲೋಕಲ್ನವರು 9 ಜನ, ಹೊರಗಡೆ 3 ಜನ, ಸ್ಟೂಡೆಂಟ್ಸು ಒಟ್ಟು 4-5 ಜನ ತೀರೋಗಿದ್ದಾರೆ. ಸರ್ಕಾರಕ್ಕೆ ನಾನು ಇಷ್ಟೇ ನನಗೆ ಹೇಳೋದು, ಇಂಥ ಅನಾಹುತ ಆಗೋದಕ್ಕೆ ಹೈವೇನಲ್ಲಿ ಇದು ಮಾಡಬೇಕಾದ್ರೆ ನಾವು ಹಾಸನ ಹೊಳೆನರಸೀಪುರ 4 ಲೈನ್ ರಸ್ತೆನೂ ಮಾಡಿಸ್ತೇವೆ. ಆದರೆ ಇವತ್ತು ಕೆಲವು ಇದರಿಂದ ಇಂಥ ಘಟನೆ ಆಗಿದೆ. ನಾನು ಆ ಘಟನೆದ ಆಮೇಲೆ ಮಾತಾಡೋಣ. ಇವತ್ತು ನೊಂದು ಆ ಕುಟುಂಬ ಇವತ್ತು ಅದು ಹೆಂಗೆ ಸಹಿಸ್ತಾರೋ ಗೊತ್ತಿಲ್ಲ. ಕೂಡಲೇ ಸರ್ಕಾರ ಆ ಕುಟುಂಬಕ್ಕೆ ಒಂದು 20 ಲಕ್ಷನಾದ್ರು ಅನೌನ್ಸ್ ಮಾಡಬೇಕಾಗುತ್ತೆ. ಮತ್ತು ಗಾಯಗಳ ವೆಚ್ಚ ಪೂರ್ತಿ ಸರ್ಕಾರನೇ ಭರಿಸ್ಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಘಟನೆ ಬಗ್ಗೆ ನಾನು ಇಲ್ಲಿ ತಿಳಿದಾಗ ಎಂಟೈರ್ ಪೊಲೀಸ್ ವೈಫಲ್ಯತೆಯಿಂದ ಈ ಘಟನೆ ನಡೆದಿದೆ. ಈಗ ಏನಾಗಿದೆ ಅಂದರೆ, ಎರಡೂ ಕಡೆ 4 ಲೈನ್ ರಸ್ತೆ ಇದೆ. ಒಂದು ಕಡೆ ಮೆರವಣಿಗೆ ಬರ್ತಾ ಇತ್ತು, ದೂರದಲ್ಲಿ 500 ಅಡಿ ದೂರದಲ್ಲಿ ಎರಡೂ ಕಂಟ್ರೋಲ್ ಮಾಡಿ ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ ಬಿಡಬೇಕಾಯಿತು. ಗೊತ್ತಾಯ್ತೇನ್ರಿ? ಡಿವೈಡರ್ ಹೊಡೆದು ಕುಡಿದು ಅವನು ಹೊಡೆದಿರೋಂಥ ಸ್ಪೀಡಾಗಿ ಬಂದು. ಅದರಿಂದ ದಯಮಾಡಿ ಹೇಳ್ತೀನಿ, ಸರ್ಕಾರ ಪೊಲೀಸ್ ವೈಫಲ್ಯದಿಂದ ಇದನ್ನು ನಾನು ಅಲ್ಲೇ SP R ಗಮನಕ್ಕೂ ತಂದಿದ್ದೀನಿ, ಮತ್ತು ಮೈಸೂರಿನ ನಮ್ಮ IGR ಗಮನಕ್ಕೂ ತರ್ತೀನಿ. ಅದು ನಾನು ಹೇಳೋದು, ಇದು ಯಾರು ವೈಫಲ್ಯತೆ ಇದೆ ತನಿಖೆ ನಡೆಸಬೇಕು. ಅದ್ರ ಜೊತೆ ಸರ್ಕಾರ ಇಲಾಖೆಯ ತಪ್ಪಿರೋದ್ರಿಂದ ಕೂಡಲೇ 15ರಿಂದ 20 ಲಕ್ಷ ಸತ್ತಿರುವಂಥ ಕುಟುಂಬಕ್ಕೆ, 7 ಜನ ಸತ್ತವರು 9 ಜನ ಸತ್ತವರು, ಅದು ಪೂರ್ತಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ಗೊತ್ತಾಗುತ್ತೆ.
ನನಗೆ ಸುಮಾರು 6-7 ಜನ ಇದ್ದಾರೆ ಅಂತ ಹೇಳ್ತಾರೆ. ಇನ್ನೂ ಒಂದು 10-15 ಜನ ಹಾಸ್ಪಿಟ್ಲ್ ಇದ್ದಾರೆ. ಮೃತರ ಕುಟುಂಬಕ್ಕೆ 10ರಿಂದ 15 ಲಕ್ಷ ಪರಿಹಾರ ಕೊಡಬೇಕು. ಒಂದು 20 ಲಕ್ಷ ಕೊಟ್ಟರು ಏನಾಗಲ್ಲ, ಗೊತ್ತಾಯ್ತಾ? ಅವು ಎಲ್ಲ ವಿದ್ಯಾವಂತರು, ಬಡವರು ಹುಡುಗರುಗಳು. ಮತ್ತು ಅದ್ರ ಜೊತೆಗೆ ಯಾರು ಅಪಘಾತದಲ್ಲಿ ಇದಾಗಿದ್ದಾರೆ, ಗಾಯಾಳುಗಳಿದ್ದಾರೆ, ಅವರಿಗೆ ಸಂಪೂರ್ಣ ವೆಚ್ಚನ ಚಿಕಿತ್ಸೆ ವೆಚ್ಚನ ಸರ್ಕಾರನೇ ಕೊಡಬೇಕು ಅಂತ ಸರ್ಕಾರ ಒತ್ತಾಯ ಮಾಡ್ತಾರೆ.